ನಮಸ್ಕಾರ ಎಲ್ರಿಗೂ. ಇವತ್ತು ಖಾರ ದೋಸೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲು ನೆನೆಸಿದ ಅಕ್ಕಿಗೆ ಅರ್ಧ ಬಟ್ಲಷ್ಟು ಅನ್ನ ಇವೆರಡನ್ನೂ ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ಇದು ಬೆಳಗ್ಗೆ ರುಬ್ಬಿ ಮಾಡೋ ಟಿಫಿನ್ನು. ಇದನ್ನು ರಾತ್ರಿ ನೆನೆಸಿದ್ದ ಅಕ್ಕಿಗೆ ಸ್ವಲ್ಪ ಅನ್ನ ಇದ್ದರೆ ಆಯಿತು, ದೋಸೆ ರೆಡಿ. ಇವೆರಡನ್ನೂ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಡು ಸ್ವಲ್ಪ ನೀರು ದೋಸೆ ಹಿಟ್ಟಿನ ಅದಕ್ಕೆ ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡ್ರೂ ಚೆನ್ನಾಗಿ ಬರುತ್ತೆ ದೋಸೆ. ಉಪ್ಪು ಅಷ್ಟೇ ಹಾಕಬೇಕು, ಸೋಡಾ ಪುಡಿ ಹಾಕಬಾರ್ದು ಇದಕ್ಕೆ. ಅನ್ನ ಹಾಕಿರೋದ್ರಿಂದ ದೋಸೆ ಮೆದುವಾಗುತ್ತೆ. ಸೋಡಾ ಹಾಕಿದರೆ ಇನ್ನೂ ಜಾಸ್ತಿ ಮೆದುವಾಗಿ ದೋಸೆ ತವ ಬಿಟ್ಟು ಎದ್ದೇಳೋದಿಲ್ಲ. ಅದಕ್ಕಾಗಿ ಸೋಡಾ ಹಾಕಬೇಡಿ, ಉಪ್ಪಷ್ಟೇ ಹಾಕಿದರೆ ಸಾಕು. ಇದಕ್ಕೆ ಖಾರಕ್ಕೆ ತಕ್ಕನಂಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಈ ಪೇಸ್ಟ್ನ ಮಿಕ್ಸಿ ಮಾಡಿ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿ. ಈ ಖಾರಕ್ಕೆ ಮಿಕ್ಸಿ ಮಾಡುವಾಗ ನೀವು ಬೇಕಂದರೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಆಪ್ಷನಲ್ ಇವೆಲ್ಲ. ನಾನಿವತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಅಷ್ಟೇ ಹಾಕಿದ್ದೀನಿ. ಈ ಹಪ್ಪಳ ಸಂಡಿಗೆ ನಮ್ಮ ಪಕ್ಕದ ಮನೆಯವರು ಇವತ್ತು ಕೊಟ್ಟಿದ್ದರು ನನಗೆ ಟೇಸ್ಟ್ ನೋಡೋದಕ್ಕೆ. ನಿನ್ನೆ ಅವ್ರ ಮನೇಲಿ ಮಾಡಿದರು ಅದನ್ನು. ನಾನು ಪಾಲಕ್ ಸೊಪ್ಪಿನಿಂದ ಐಸ್ ಕ್ಯೂಬ್ ಮಾಡ್ಕೊಂಡಿದ್ದೆ ಫೇಸ್ಗೆ, ಅದನ್ನೊಂದು ಕಡೆಗೆ ತೆಗೆದಿಟ್ಕೊಂಡಿದ್ದೆ ಫ್ರಿಜ್ಜಿಂದ. ದೋಸೆ ಮಾಡ್ತಾ ಫೇಸಿಗೆ ಪ್ಯಾಕ್ ಹಾಕೋಬೇಕು ಅಂತ. ಹೀಗೆ ತವ ಕಾಯೋದಕ್ಕಿಟ್ಟೆ. ಇದಕ್ಕೆ ಮೊದಲಿನ ದೋಸೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಚ್ಚಬೇಕು. ಒಂದು ಸೌಟಲ್ಲಿಂದ ದೋಸೆ ಹಿಟ್ಟನ್ನ ತವ ತುಂಬ ಹರಡಿಬಿಟ್ರೆ ದೋಸೆ ರೆಡಿ. ಇದಕ್ಕೆ ಮೊದಲಿನ ದೋಸೆಗೆ ತವಕ್ಕೂ ಜಾಸ್ತಿ ಎಣ್ಣೆ ಹಾಕಬೇಕು, ಮೇಲೆ ದೋಸೆಗೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೆ ಮುಂದೆ ಬರೋ ದೋಸೆಗಳೆಲ್ಲ ಚೆನ್ನಾಗಿ ಬರ್ತವೆ. ಹಾಗಾಗಿ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ. ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಅಥವಾ ಬೆಣ್ಣೆ ನಿಮಗೆ ಯಾವುದು ಇಷ್ಟನೋ ಅದನ್ನಿಲ್ಲಿ ಬಳಸಬಹುದು. ಒಂದು ಮುಚ್ಚಳ ಮುಚ್ಚಿಬಿಟ್ರೆ ದೋಸೆ ಚೆನ್ನಾಗಿ ಬೇಯುತ್ತೆ. ಹೀಗೆ ದೋಸೆಗಳಲ್ಲಿ ವಿಧ ವಿಧವಾದ ರೀತಿ ದೋಸೆಗಳಿವೆ. ಇದು ನನ್ನ ಓನ್ ರೆಸಿಪಿ. ನಾನು ನಾಳೆ ಸಂಡಿಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ರಾತ್ರಿ ಅಕ್ಕಿ ನೆನೆಸಿದ್ದೆ. ಆ ಅಕ್ಕಿಯಿಂದ ಇವತ್ತು ಬೆಳಗ್ಗೆ ಟಿಫಿನ್ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಇದೇ ದೋಸೆ ಮಾಡಿದ್ರಾಯಿತು ಅಂತೇಳಿ, ಇದು ನನ್ನ ದೊಡ್ಡ ಮಗನಿಗೆ ಇಷ್ಟ ಈ ದೋಸೆ ಅಂತ ನೆನೆಸ್ಕೊಂಬಿಟ್ಟು ಸಡನ್ಲಿ ಈ ದೋಸೆ ಮಾಡಿದೆ. ಒಂದು 10ರಿಂದ 15 ನಿಮಿಷ ಹಿಟ್ಟು ನೆಂದರೆ ಸಾಕು. ಇದು ಖಾರವಾಗಿರೋ ದೋಸೆ ಆಗಿರೋದ್ರಿಂದ ಇದಕ್ಕೆ ಚಟ್ನಿ ಪಲ್ಯ ಏನೂ ಬೇಕಾಗೋದಿಲ್ಲ. ನಾನು ಈ ಬರೀ ದೋಸೆನೇ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದೆ. ನೀವು ಬೇಕಂದರೆ ಪಲ್ಯ ಅಥವಾ ಚಟ್ನಿ, ಸಾಗು ಏನಾದರೂ ಮಾಡ್ಕೊಂಡು ತಿನ್ಬೋದು. ಅದು ಯಾವುದ್ರ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಖಾರ ಖಾರವಾಗಿರುತ್ತಲ್ಲ. ಹಾಗಾಗಿ ನನ್ನ ಸಣ್ಣ ಮಗ ಇದ್ದಿದ್ದರೆ ಅವನಿಗೆ ಟೊಮೊಟೊ ಸಾಸ್ನೊಟ್ಟಿಗೆ ಈ ದೋಸೆ ತಿಂತಿದ್ದ ಅವನು. ಅವರು ಸಾಸ್ ಪ್ರಿಯರು ಎಲ್ಲ ಈಗಿನ ಮಕ್ಕಳು. ಬೆಣ್ಣೆ ಹಾಕ್ಕೊಂಡು ನನ್ನ ಎರಡನೇ ಮಗ ಅವನಿಗೆ ಬೆಣ್ಣೆ ಹಾಕ್ಕೋಬೇಕು ದೋಸೆಗೆಲ್ಲ, ದೋಸೆ ಚಪಾತಿ ಅದಕ್ಕೆಲ್ಲ ಬೆಣ್ಣೆ ಹಾಕ್ಕೊಡ್ರಿ ಮಮ್ಮಿ ಅಂತ ಕೇಳಿ ದೋಸೆ ಮಾಡಿಸ್ಕೊಂಡು ತಿಂತಾನೆ. ತುಂಬ ರುಚಿಯಾಗಿ ಬರುತ್ತವೆ ಈ ದೋಸೆ, ಎಲ್ಲರೂ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ತಿಂಡಿ ತಿನ್ನೋ ಟೈಮ್ ಆಯಿತು, ಹಾಗಾಗಿ ಅದಕ್ಕೆ ಚಟ್ನಿ ಪುಡಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ದೋಸೆ ಸೌದೆ. ನೀವು ಯಾವ ಥರ ದೋಸೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸುವರ್ಣ ಚಾನಲ್ನಲ್ಲಿ ಮಹಾಭಾರತ ಸೀರಿಯಲ್ ಬರ್ತಾಯಿತ್ತು, ಅದನ್ನು ನೋಡ್ತಾ ನಾನು ಇವತ್ತಿನ ತಿಂಡಿ ಮುಗಿಸಿದೆ. ಧನ್ಯವಾದಗಳು ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಏನಾದರೂ ಯಾವ ಥರದ ವಿಡಿಯೋ ಬೇಕಂದರೆ ಕೇಳಿ, ನಾನು ಆ ರೀತಿಯಲ್ಲಿ ನಿಮಗೆ ಹಾಕ್ತೀನಿ ವೀಡಿಯೋಸ್ಗಳನ್ನ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್ ಅಂತ ಎಲ್ಲರಲ್ಲೂ ಮತ್ತೊಮ್ಮೆ ಕೇಳ್ಕೊಳ್ತಾ ಧನ್ಯವಾದಗಳು ಎಲ್ರಿಗೂ.